ಅಲ್ಲ ಕಣೆ, ಯಾಕೆ ಅಮ್ಮಯ್ಯ ಸುಶೀಲಮ್ಮ ಹೊರಗೆ ನಿಂತ್ಕೊಂಡಿದೀಯಲ್ಲ? ಎದ್ದೇಸ್ಕೆಲೆ ಬದುಕೋಬಾಳು ಇಲ್ವೇನೆ? ಹಾಂ, ಒಲೆ ಮುಂದೆ ಅಡುಗೆ ಪಡ್ಗೆ ಮಾಡೋದು ಬಿಟ್ಟು ಯಾಕೆ ಹಿಂಗೆ ಸಪ್ಪಗೆ ನಿಂತ್ಕೊಂಡಿದೀಯ ಸುಮ್ಮನೆ ಗರ್ಬಡ್ದಾಳಂಗೆ? ಒಳಗೇನು ಬದುಕಿಲ್ವೇ? ಅತ್ತೆ, ಆ ಹುಡುಗಿಗೆ ಯಾಕೆ ರಾತ್ರಿ ಎಲ್ಲ ಸಂದಕ್ಕಿಲ್ಲ. ಹಂಗೆ ಜ್ವರ, ಹಂಗೆ ಬೆಂಕಿಗಿದ್ದು ಜ್ವರ, ಕೆಮ್ಮು, ನೆಗಡಿ, ಆ ತಲೆ ಹಂಗೆ ಬೇಯ್ತಿತ್ತು. ನಿದ್ದೆನೇ ಮಾಡಲಿಲ್ಲ ರಾತ್ರಿ ಎಲ್ಲ. ನಾನು ಅಲ್ಗೂ ಒಂದು ಪ್ಯಾರಾಸಿಟಮಲ್ಲು ಮಾತ್ರೆ ಇತ್ತು, ಹಾಕಿದ್ದೆ. ಹಾಕಿ ಇದನ್ನು ತ್ಯಾವದ ಬಟ್ಟೆ ಮಾಡಿ ಹಣೆ ಮೆಪ್ಪಕ್ಕೆ ಹಾಕಿ ಅವಾಗವಾಗ ಒಣಗ್ದಂಗೆ ಒಣಗ್ದಂಗೆ, ಅರ್ಧಂಗೆ ಅರ್ಧಂಗೆ ಎದ್ದು ಒಣ ಹಾಕ್ತಿದ್ದೆ. ಮೈಯೆಲ್ಲ ಒರೆಸ್ತೆ ತಣ್ಣೀರಾಗೆ. ಅಂದ್ರೂ ಜ್ವರ ಕಮ್ಮಿನೇ ಆಗಲಿಲ್ಲಮ್ಮ. ಅದಕ್ಕೆ ಯಾಕೋ ಜ್ವರನೇ ಬಿಟ್ಟಿಲ್ಲ. ಹಂಗೆ ಒಂತನ ಮನೆಗ್ದಾನು ಎದ್ದಿಲ್ಲ, ಸೊಳ್ಳೆ ಸೊಳ್ಳೆ ಆಗುತ್ತೆ ಅಂತಂದೇಳಿ. ಅದಕ್ಕೆ ನೀನು ಅತ್ಲಾಗೋದೆ ಅಂತಂದೇಳಿ ನೋಡೋಣ ಅಂತ ನಿಂತ್ಕೊಂಡಮ್ಮ. ಎಲ್ಲಿಗೆ ಹೋಗಿದ್ದು ನೀನು? ಅದೇ ಸ್ಕೆಲೆ ಎದ್ದು ಕಾಣಲೇ ಇಲ್ಲ. ಏ, ನಾನು ರಗಿತನಿಗೆ ನವಿಲು ಹಂಗೆ ಮುತ್ರಿಕೆಮ್ಮ ಒಂಬತ್ತಕ್ಕ ಹಂಗೆ ಒಂದು ಕ್ಷಣ ಹೊತ್ತು ಒಡ್ದು ಬರೋಣ, ಬಿಸಿಲಾಗತ್ತಕ್ಕ ಅಂತಂದೇಳಿ ಹೋದ್ನಮ್ಮ. ಅದಕ್ಕೆ ಒಂದು ಕ್ಷಣ ಹೊತ್ತು ಮಾಗಾಡಿ ಬಂದೆ. ನವಿಲು ಹಂಗೆ ಪತ್ರ ಗುಡ್ತವೆ, ಒಂದು ರಾಗಿ ತೆನೆ ಬಿಡಲ್ಲ, ಕಾಲಡಿ ಹಾಕೊಂಡು ತುಳ್ಕೊಂಡು ಎಲ್ಲ ತಿಂತವೆ. ಅದಕ್ಕೆ ಹೋಗಿದ್ದೆ ಕಣಮ್ಮ. ಇವನು ಇನ್ನೂ ಎದ್ದಿರಲಿಲ್ಲ, ಹಂಗೆ ಹೋದೆ ನಾನು. ಕಾಪಿನೂ ಕುಡಿಲಿಲ್ಲ, ಕಾಪಿ ಕುಡಿದಲ್ಲೇ ಬರಲೇ ಇಲ್ಲ. ಅದೇ ಹೋದೆ ನೀನು ಕಾಪಿ ಪಾನು ಕಾಸಿ ನಾನು ಹೊರಗೆ ತಗೊಂಬಂದೆ. ಐದು ಅಂತಂದೇಳಿ ಹೊರಗೆ ಕಾಣಲೇ ಇಲ್ಲ. ಕಾಪಿ ಎಲ್ಲಿ ಕುಡ್ದೆ ಮತ್ತೆ? ಏ, ನಿಂಗಮ್ಮ ಹೊತ್ತು ಮುಂಚೆ ಎದ್ದಿದ್ಲ, ಕಾಪಿ ಕಾಸಿದ್ದೀನಿ ಬಾರಾಜ ಕುಡಿ ಅಂತಂದೊಂದ್ಲು. ಅಲ್ಲೇ ಕುಡ್ದು ನಮ್ಮ ಕುಡ್ದು ಹೋದೆ. ಅವ್ರ ಮನೆಗೆ ಹೊತ್ತು ಮುಂಚೆ ಹಾಲು ಕರಿಯೋಕೆ ಎದ್ದಿದ್ರು ಐದು ಗಂಟೆಗೇನೆ. ನಾನು ಹೊತ್ತು ಮುಂಚೆ ಹೊರಗಡೆಗೆ ಹೋಗಿ ಬಂದು ಆ ಕಾಪಿ ಕೊಟ್ಟರೆಲ್ಲ ಕುಡ್ದು ನಿನ್ನಿನ್ನೇನು ಎದ್ದೇಳ್ಸೋಣ ಅಂತಂದೇಳಿ ಅದೇ ಹೋದೆ. ಮತ್ತು ಜ್ವರ ಬಿಟ್ಟಿಲ್ದಿದ್ರೆ ಏನಾಯ್ತು, ಆಸ್ಪತ್ರೆಗೆ ನಾನು ಕರ್ಕೊಂಡೋಗಿ ಇಂಜೆಕ್ಷನನ್ನು ಮಾಡಿಸ್ಕೊಂಡು ಬರೋಗು ಹೋಗಿ. ಈಗ ಯಾವ್ದಾನ ಒಂದು ಬಸ್ಗೆ, ಇಲ್ದಿದ್ರೆ ಅಲ್ಲಿ ಯಾರೋ ಬರ್ತಾರಂತಲ್ಲ ಅಲ್ಲಿ ಡಾಕ್ಟ್ರ್, ಅವ್ರ ತಗನ ಹೋಗಿ ಒಂದು ಇಂಜೆಕ್ಷನ್ನ ಮಾಡಿಸು. ಆ ಹುಡುಗ ನಾನು ಇಂಜೆಕ್ಷನ್ನೇ ಮಾಡಿಸ್ಕೊಂಬಲ್ಲ ಅಂತಂದೇಳಿ ಹೋಳ್ತೈತೆ. ಹೋಗನ್ ಬಾರಪ್ಪ ಆಸ್ಪತ್ರೆಗೆ ಅಂತಂದು ಅಂದರೆ, ಇಂಜೆಕ್ಷನ್ ನಾನು ಮಾಡಿಸ್ಕೊಂಬಲ್ಲ, ನಾನು ಬರಲ್ಲ ಹೋಗು ಅಂತಂದೇಳಿ ಅಂತೈತೆ. ಹೋಗತ್ತೆ, ನೀನೇ ಕರ್ಕೊಂಡೋಗಿ, ನೀನಾದರೆ ವಾಸಿ ಎತ್ಲಾಗತ್ತೆ ಹೆಂಗ ಯಾತನ ಅಂದೇಳಿ ಕರ್ಕೊಂಡೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬರಾಗತ್ತೆ. ನೋಡೋಕ್ಕಾಗಲ್ಲ ಹುಡುಗ, ಹಂಗೇನೆ ಜ್ವರ ಹಂಗೆ ಬೆಂಕಿಗಿದ್ದಾವೆ. ಈಗ ಎಂತೆಂಥ ಜ್ವರಗಳು ಇರ್ತಾವ ಏನು ಕತೆ. ಹೋಗಿ ರಕ್ತ ಪರೀಕ್ಷೆ ಮಾಡಿಸಿ ಇಂಜೆಕ್ಷನ್ನ ಮಾಡಿಸ್ಕೊಂಡು ಬರೋ. ನಾನು ಕೊಟ್ಟಾದರೆ ಬರಲ್ಲ ಹುಡುಗ, ಇಂಜೆಕ್ಷನ್ ಮಾಡಿಸ್ತೀಯ ನೀನು, ನಾನು ಬರಲ್ಲ ಹೋಗು ಅಂತೈತೆ. ಅದಕ್ಕೆ ನಾನು ನಿನ್ನೆ ಕಾಯ್ತಾ ಇದ್ದೆ, ಬರಲಿ ಅವತ್ತೇ ಹೇಳೋಣ ಅಂತಂದೇಳಿ. ಇಲ್ಲಿ ಅತ್ತಗನ ಮಾಡಿಸ್ಕೊಂಬಂದ್ರೆ ಸುಮ್ಮನೆ ಗೊತ್ತಾಗಲ್ಲ ಹುಡುಗರಿಗೆ. ಮಕ್ಕಳು ಡಾಕ್ಟ್ರ್ ಆಸ್ಪತ್ರೆಗೇನೆ ಕರ್ಕೊಂಡು ಹೋಗ್ಬೇಕು ಹುಡುಗರಿಗೆ. ದಡ್ಡರು ಇಲ್ಲಿ ಅವರು ಸರಿಯಾಗಿ ನೋಡಲ್ಲ ಏನಿಲ್ಲ. ಸುಮ್ಮನೆ ತಿರುಗಿ ಹಾಕಿ ಒಂದೇ ಸಲಿನ ರಕ್ತ ಪರೀಕ್ಷೆ ಮಾಡಿಸಿ ತೋರಿಸ್ಕೊಂಡು ಕರ್ಕೊಂಡು ಬರೋಗಿ ಹೋಗಿ. ಎಲೆ ಪಾಪ ರಂಗ, ಬಾರ ಇಲ್ಲಿಯೇ. ಏ ಅತ್ತೆ, ಆ ಹುಡ್ಗ ಎದ್ದಳಂಗೆ ಇಲ್ಲ, ಓದ್ಕೊಂಡು ಹಂಗೆ ಸುಳಿ ಆಗುತ್ತೆ ಅಂತಂದೇಳಿ ಗುಡಿಸ್ಕೊಂಡು ಮನ್ಕಿನೈತಿ. ನಡಿ, ಒಳಗೆ ಐತೆ ನೋಡಿ ನಡಿ. ಎಲೆ ಪಾಪ ರಂಗ. ಅಯ್ಯೋ, ನಮ್ಮ ಪಾಪಕ್ಕೆ ಜರ್ ಬಂದವೆ ರಂಗ, ಜರ್ ಬಂದವೇನಪ್ಪ ನಿನಗೆ? ನಾನು ನೋಡಲಿಲ್ಲ ಕಣಪ್ಪ. ಎದ್ದಳಪ್ಪ ಎದ್ದಳಪ್ಪ, ಉಣ್ಣು, ಬ್ರೆಡ್ ಬಿಸ್ಕತ್ತು ಯಾಕೆ ತಿಂತೀಯಪ್ಪ?
ತಲೆ ಹಂಗೆ ಬೇಯ್ತೈತಲ್ಲ ಪಾಪ, ಹಂಗೇನೆ ಜ್ವರ ಬೆಂಕಿ ಅದ ನಡಿಯಪ್ಪ, ಹೋಗೋಣ ಆಸ್ಪತ್ರೆಗೆ ಹೋಗಿ ಬರೋಣ ನಡಿಯಪ್ಪ.
ಅಜ್ಜಿ ಹೋಗಜ್ಜಿ, ನಾನು ಆಸ್ಪತ್ರೆಗೆ ಬರಲ್ಲ ಕಣಜ್ಜಿ, ಅವರು ಸೂಜಿ ಮಾಡ್ತಾರೆ ಡಾಕ್ಟ್ರು, ನನಗೇನು ನೋಯುತ್ತೆ, ನಾನು ಬರಲ್ಲ ಹೋಗು. ನನಗೆ ಅಮ್ಮಯ್ಯ ಆಲೇನೆ ಮಾತ್ರೆ ಕೊಟ್ಟೈತಿ, ಇನ್ನೊಂದು ಮಾತ್ರೆನೇ ನುಂಗ್ತೀನಿ ಅಷ್ಟೇನೆ, ಅವೆಲ್ಲನ ಬಿಡ್ತವೆ ಜ್ವರ, ನಾನು ಬರಲ್ಲ ಹೋಗಜ್ಜಿ, ಸೂಜಿ ಮಾಡ್ತಾರೆ ಹೋಗಜ್ಜಿ, ನಾನು ಬರಲ್ಲ ಹೋಗಜ್ಜಿ.
ಹಂಗನ್ಬಾರ್ದು ಕಣ ಬಂಗಾರ. ಹಾಂ, ಡಾಕ್ಟ್ರ್ ತಕ್ಕೆ ಹೋಗೋಣ, ಅವ್ರೇನು ಸೂಜಿಯ ಮಾಡಲ್ಲ, ಮಕ್ಕಳು ಡಾಕ್ಟ್ರ್ ತಕ್ಕೋದ್ರೆ ಯಾರು ಇಂಜೆಕ್ಷನ್ ಮಾಡಲ್ಲ, ಬರೀ ಟಾನಿಕ ಕೊಟ್ಟು ಕಳಿಸ್ತಾರೆ. ಹೋಗೋಣ ಬಾ, ನಾನು ನೀನು ಹೋಗಿ ಅಲ್ಲಿ ಯಾತನ ಕೊಡಿಸ್ತೀನಿ ನಿನಗೆ ತಿಂಬಕ್ಕೆ, ಹಂಗೇನೆ ಹೋಗಿ ತೋರಿಸ್ಕೊಂಡು ಬರೋಣ ಬಾರಪ್ಪ. ತಿರ್ಗಾ ತೀರಾ ಜಾಸ್ತಿ ಜ್ವರ ಬಂದರೆ ದೊಡ್ಡ ಆಸ್ಪತ್ರೆಗೆ ಹೋಗ್ಬೇಕಾಗುತ್ತೆ, ಯಾವಾಗ ಅಡ್ಮಿಟ್ ಮಾಡಬೇಕಾಗುತ್ತೆ, ದಿನ ಕೈಗೂ ಕಾಲ್ಗೆಲ್ಲ ಸೂಜಿ ಹಾಕ್ತಾರೆ.
ಅಜ್ಜಿ ಅಜ್ಜಿ ಇಲ್ಲೇನೆ ರಂಗತಣ್ಣ ಅಂಗಡಿಗೆ ಮಾತ್ರೆ ತಂದು ಕೊಡಜ್ಜಿ, ಬಿಡ್ತವೆ ಸುಮ್ಮನೆ, ನನ್ನ ಜ್ವರಿಲ್ಲ ಯಾತಿಲ್ಲ ಹೋಗಜ್ಜಿ, ಸುಮ್ಮನೆ ನನ್ನ ಜ್ವರಿಲ್ಲ, ಸಣ್ಣಕ್ಕಿದ್ದೀನಿ ಹೋಗಿ, ನಾನು ಬರಲ್ಲ ಬರಲ್ಲ ಹೋಗಜ್ಜಿ, ನಾನು ಅಲ್ಲಿ ಸೂಜಿ ಮಾಡ್ತಾನೆ, ನಾನು ಬರಲ್ಲ ಹೋಗು.
ಪಾಪ ಬಾ, ನಾನೇ ಕರ್ಕೊಂಡು ಹೋಗ್ತೀನಿ, ಅಜ್ಜಿ ಜೊತೆಲಿ ಹೋಗ್ದಿದ್ರೇನಂತೂ ನಾನೇ ಕರ್ಕೊಂಡು ಹೋಗ್ತೀನಿ ಬಾ, ಹೋಗಿ ಬರೋಣ.
ಹ್ಞೂ ಹೋಗಮ್ಮ, ನಾನು ಆಲೆ ನೋಡಿದ್ದೀನಿ ನಿನ್ನ ಜೊತೆಲಿ ಬಂದು, ಆವತ್ತು ಕರ್ಕೊಂಡೋಗಿ ಕೈಯಾಗ ಹಿಂಗೆ ರಕ್ತ ತಗ್ಸಿ ಸೂಜಿ ಎಲ್ಲ ಮಾಡಿಸಿ ಕರ್ಕೊಂಬಂದಿದ್ದೆ. ನಾನು ಬರಲ್ಲ ಹೋಗು, ಅಜ್ಜಿ ಜೊತೆಲಿ ಹೋಗ್ತೀನಿ, ನಿನ್ನ ಜೊತೆಲಿ ಬರಲ್ಲ ನಾನು ಹೋಗು, ನಾನು ಆಲೆ ನೋಡಿದ್ದೀನಿ ನಿನ್ನ.
ಏಯ್ ಪಾಪ ಸುಮ್ಮನಿರ ಪಾಪ, ಅಳ್ಬೇಡ, ನಾನೆಲ್ಲ ಕರ್ಕೊಂಡು ಹೋಗ್ತೀನಿ, ನಾನು ಕರ್ಕೊಂಡು ಹೋಗ್ತೀನಿ ಸುಮ್ಕಿರ್ ಬಂಗಾರ. ನಾನು ಕರ್ಕೊಂಡೋಗಿ ನಿನಗೆ ಅದು ಇದು ಕೊಡಿಸ್ಕೊಂಡು ಕರ್ಕೊಂಡು ಬರ್ತೀನಿ, ಸುಮ್ಮನಿರು ಹೋಗನ್ ಬಾ. ನಾನೆಲ್ಲ ಹೇಳ್ತೀನಿ ಡಾಕ್ಟ್ರಿಗೆ, ನನ್ನ ಮೊಮ್ಮಗುಗೆ ಭಯವಾಗುತ್ತೆ ನೋವಾಗುತ್ತೆ, ನಾವು ಹೆಂಗೆ ಸಾಕಿದ್ದೀವಿ ಬಂಗಾರ ಸತ್ತಂಗೆ, ಸೂಜಿ ಮಾಡಿಬಿಡ್ರಿ ಸಾ ಅಂತ ಹೇಳ್ತೀನಿ ಬಾ ನಾನೆಲ್ಲ. ಇವನಿಗೆ ಸೂಜಿ ಮಾಡ್ದಲ್ಲೇ ವಾಸಿ ಆಗುತ್ತೆ, ಸುಮ್ಮನಿರ. ಏನು ಹಂಗೆ ಸೀಮೆಗಿಲ್ದನು ಆಡ್ದಂಗೆ ಆಡ್ತಾನೆ ಹಂಗೇನೆ, ಒಂದೀಟು ಒಂದೀಟು ಜ್ವರ ತಲೆನೋವು ಬರೋಕ್ಕಿಲ್ಲ, ಸೂಜಿ ಮಾಡ್ದಲ್ಲೇ ವಾಸಿ ಆಗುತ್ತೇನಾ ಹಂಗೇನೆ ನಡಿಯ, ನಾನೇ ಕರ್ಕೊಂಡು ಹೋಗ್ತೀನಿ. ಆಹ್ ಹಂಗೇನೆ ಏನು ಕಿಸಿತಾನೆ ಅನ್ಬೇಡ. ಐ ಸುಮ್ಕಿರ ಸುಶೀಲಮ್ಮ, ಯಾಕಂಗೆ ಅದ್ರಸ್ತೀಯ ಹುಡುಗನ? ಮೊದಲೇ ಜ್ವರ ಬಂದು ಉಂಡಿಲ್ಲ, ಈ ರಾತ್ರಿ ಎಲ್ಲ ನಿದ್ದಿಲ್ಲ, ಹಂಗೇನೆ ಬಡ್ಕೋತಿದಂಗಾಗಿದ್ದಾನೆ, ಕಣ್ಣೆಲ್ಲ ಒಳಕ್ಕೆ ಹೋಗಿದ್ದಾವೆ, ಗದ್ರಸ್ತಾಳೆ. ಸುಮ್ಮನಿರಪ್ಪ, ನಾನೆಲ್ಲ ಕರ್ಕೊಂಡು ಹೋಗ್ತೀನಿ, ಅವಳು ಸುದ್ದಿ ಅವಳೇನು ಬೇಡ, ಅವಳು ಸೂಜಿ ಮಾಡಿಸ್ತಾಳೆ, ನಾನು ಮಾಡ್ಸಲ್ಲ, ಸುಮ್ಕಿರಪ್ಪ ಹೋಗೋಣ. ಹಾಂ, ನಿಮ್ಮಪ್ಪ ಏನು ಬೇಡ, ನಿಮ್ಮಮ್ಮ ಏನು ಬೇಡ, ನಾನೆಲ್ಲ ಕರ್ಕೊಂಡು ಹೋಗ್ತೀನಿ. ಈಗ ಬಸ್ ಬತ್ತೈತೆ, ಸರ್ನ ಒಂಚೂರು ಮಕ ತೊಗೊಂಡು ಯಾತನ ಒಂಚೂರು ಉಂಡ್ಬಿಡು ಹೋಗೋಣ. ಇಲ್ಲಾಂದರೆ ಹೋಗಿ ಒಂದೆರಡು ಇಡ್ಲಿ ತಂದು ಕೊಡು, ಅವನು ಶ್ರೀರಂಗಪ್ಪನ ಹೋಟ್ಲಾಗೆ ಒಂದೆರಡು ಇಡ್ಲಿ ತಂದು ಕೊಡೋಗು, ತಿಂತಾನೆ. ನನ್ನ ಟತಿ ಮಕ ತೊಗೊಂತೀನಿ, ರೆಡಿಯಾಗಿ ಕರ್ಕೊಂಡು ಹೋಗ್ತೀನಿ, ಹೋಗು ಇಡ್ಲಿಯ ತಂದು ಕೊಡು ತಿನ್ಲಿ.
ಏನಜ್ಜಿ ಮೊಮ್ಮಗನ ಕರ್ಕೊಂಡು ಬಂದೆ, ಏನು ಮೊಮ್ಮಗಗೆ ತೋರ್ಸಕ್ಕೆ ಬಂದೆ, ಏನು ನಿನಗೆ ತೋರ್ಸಕ್ಕೆ ಬಂದಿದ್ದೀಯ?
ಸಾ ನಮ್ಮ ಹುಡುಗುಗೆ ಯಾಕೆ ಚಂದಕ್ಕಿಲ್ಲ, ಜ್ವರ ತಲೆನೋವು, ರಾತ್ರಿಯಿಂದ ಎದ್ದಿಲ್ಲ, ಊಟ ಮಾಡಿಲ್ಲ ಸಾ. ನೋಡ್ರಿ ಸಾ, ಒಂದಿಟ್ಟು ಜ್ವರ ಬೆಂಕಿಗಿದಾವೆ ಹಂಗೇನೆ. ರಾತ್ರಿ ಒಂದ ಮಾತ್ರೆ ತಂದ ಹಾಕಿದ್ಲಂತ ರಮ್ಮಯ್ಯ, ಯಾಕೆ ಬಿಟ್ಟಿಲ್ಲ ಸಾ. ಅದಕ್ಕೆ ನಿಮ್ಮ ತಾಯಿಗೆ ತೋರಿಸ್ಕೊಂಡು ಹೋಗೋಣ ಅಂತಂದೇಳಿ ಬಂದೆ. ಏನು ಮಾತ್ರೆನ ಕೊಡ್ತೀರಾ, ಇಂಜೆಕ್ಷನ್ ಮಾಡ್ತೀರಾ ನೋಡ್ರಿ ಸಾ, ಇವ್ನಿಗೆ ಏನಾಗೈತೆ ಅಂತಂದಂಬದ. ರಾತ್ರಿ ಎಲ್ಲ ಕಣ್ಣಿಗೆ ನಿದ್ದೆ ಮಾಡಿಲ್ಲ.
ಈ ಟೇಬಲ್ ಮ್ಯಾಕೆ ಮನಗ್ಸಮ್ಮ, ನೋಡೋಣ ಏನಾಗೈತೆ ಅಂತಂದಂಬದ.
ಪಾಪ ಬಾರಪ್ಪ, ಅವ್ರೇನು ಸೂಜಿ ಮಾಡಲ್ಲ, ಬಾರಪ್ಪ ಬಾರಮ್ಮ.
ಹೋಗಜ್ಜಿ, ನಾನು ಬರಲ್ಲ. ನಾನು ಟೇಬಲ್ ಮ್ಯಾಕ್ ಮನಿಕೆ ಮಕ್ಕೊಂಡ್ರೆ ನಾನು ಬರಲ್ಲ. ಹಂಗೆ ನೋಡಿದ್ರೆ ಬರೋದು. ಟೇಬಲ್ ಮ್ಯಾಕ್ ಮನಿಸಿರೆ ಸೂಜಿ ಮಾಡ್ತಾರೆ. ನಾನು ಅಲ್ಲೇ ನೋಡಿದ್ದೀನಿ, ನಾನು ಬರಲ್ಲ ಹೋಗು. ಹಂಗ ಮಂಗಿದ್ರೆ ಬರ್ತೀನಿ, ಇಲ್ದಿದ್ರೆ ನಾನು ಬರಲ್ಲ ಹೋಗು.
ಏನೋ ಬೇಡಬ್ಬ, ಡಾಕ್ಟ್ರಿಗೆ ಹೇಳ್ತೀನಿ ನಾನೆಲ್ಲ. ನಂಗೆ ನೋಡ್ರಿ ಸರ್, ನಿಲ್ಲಿಸ್ಕೊಂಡೇನೆ ನೋಡ್ರಿ ಸರ್ ಏನಾಗೈತೆ ಅಂತಂದೇಳಿ ಹೇಳ್ತೀನಿ ಬಾ.
ಏನಮ್ಮ ನಿನ್ನ ಮೊಮ್ಮಗ ಹಿಂಗೆ ಓಡ್ತಾನೆ? ಟೇಬಲ್ ಮ್ಯಾಕ್ ಮನೆ ಕೇಳಪ್ಪ ಅಂತಂದಂದ್ರೆ ಏನಾಗೈತೆ ನೋಡೋಣ ಅಂದರೆ ಹಿಂಗೆ ಓಡ್ತಾನಲ್ಲಮ್ಮ ಇವನು. ಈ ಟೌನ್ನಾಗೆ ಹಿಂಗೆ ಓಡೋದ್ರೆ.
ಸಾ ಹಂಗೆ ನಿಲ್ಲಿಸಿ ನೋಡ್ರಿ ಸ ಏನಾಗೈತೆ ಅಂತಂದಂಬದ. ಹುಡುಗ ಅಲ್ಲೇನೆ ಈಗ ಬಿದ್ದುಬಿಟ್ಟೈತೆ. ಇಂಜೆಕ್ಷನ್ನ ಮಾಡಿಸ್ಕೊಂಡು ಅವ್ರ ಅಮ್ಮ ಅಪ್ಪ ಕರ್ಕೊಂಬಂದಾಗ ಆ ಟೇಬಲ್ ಮ್ಯಾಗ ಮನಿಕೊಂಡು ಇಂಜೆಕ್ಷನ್ ಮಾಡ್ತಾರೆ ಅಂತಂಬದ ಒಂದು. ಅದಕ್ಕೆ ಓಡ್ತಾನೆ. ಹಂಗೆ ನಿಲ್ಲಿಸ್ಕೊಂಡು ನೋಡ್ರಿ ಸ, ಜ್ವರನ ಟೆಸ್ಟ್ ಮಾಡಿ ಏನು ಮಾತ್ರೆ ಕೊಡ್ತೀರಾ, ಇಂಜೆಕ್ಷನ್ ಮಾಡ್ತೀರಾ ಏನು ಅಂಬದ ಹೇಳ್ರಿ ಸ ಒಂದಿಟ್ಟು ನೋಡಿ.
ಅಂಥದ್ದೇನು ತೊಂದರೆ ಇಲ್ಲಮ್ಮ, ಎಲ್ಲ ಒಂಚೂರು ಶೀತದ್ದು ಜ್ವರ ಹಂಗೆ ಬಂದಿದ್ದಾವೆ, ಏನು ತೊಂದರೆನಿಲ್ಲ. ಟಾನಿಕ್ ಕೊಡ್ತೀನಿ, ಇಂಜೆಕ್ಷನ್ ಏನು ಬೇಡ. ಮೂರು ಟೈಮು ಟಾನಿಕ್ ಹಾಕು. ಈಗ ಐದು ಎಮ್ ಎಲ್ ಐದು ಎಮ್ ಎಲ್ಲು ಎರಡು ದಿವಸಕ್ಕೆ ಬಿಡ್ತವೆ. ಬಿಡ್ದಿಲ್ದಿದ್ರೆ ಒಂದು ನೋಡಿರಿ, ಎರಡು ದಿವಸ ಹಾಕಿ ಬಿಡ್ತವೆ. ಬಂದು ಮೂರು ದಿವಸ ಬಿಟ್ಕೊಂಡು ಬಂದು ಇನ್ನೊಂದು ಸಲ ಬಂದು ತೋರಿಸ್ಕೊಂಡು ಹೋಗ್ರಿ. ಟಾನಿಕೆ ಸಾಕು, ಇಂಜೆಕ್ಷನ್ ಏನು ಬೇಡ ಸದ್ಯಕ್ಕೆ. ಅವನಿಗೆ ಇಂಜೆಕ್ಷನ್ ಅಂದ್ರೂ ಭಯ, ಟಾನಿಕೆ ಹಾಕಿಬಿಡ್ರಿ. ಮೂರು ಟೈಮ್ ಒಂದು ದಿನಕ್ಕೆ ಊಟ ಮಾಡಿಸಿ, ಊಟ ಆದಮೇಲೆ ಮೂರು ಟೈಮ್ ಹಾಕ್ಬಿಡ್ರಿ ಟಾನಿಕ್, ಬಿಡ್ತವೆ ಜ್ವರ.
ನೋಡಪ್ಪ, ಹಂಗೆ ಈ ಸಂಪತ್ತಿಗೆ ಹೊಳ್ತಿದ್ದೆ ನಾನು ಬರಲ್ಲ ಬರಲ್ಲ ಅಂತಂದೇಳಿ. ಟಾನಿಕ್ ಕೊಟ್ಟಾರ ನಡಿ, ಕುಡಿವಂತೆ, ಹಾಕ್ತೀನಿ ಹೋಗೋಣ. ಈಟಕ್ಕೆ ಡಾಕ್ಟ್ರ್ ತಕ್ಕ ಬರಲ್ಲ ಬರಲ್ಲ ಅಂತಂದಂತಾನೆ ನೋಡು. ನಾನು ಕರ್ಕೊಂಬಂದು ಇಂಜೆಕ್ಷನ್ ಮಾಡಿಸ್ಲಿಲ್ಲ ನೋಡಿ ನಿನಗೆ. ನಮ್ಮ ರಂಗುಗೆ ನಾನು ಇಂಜೆಕ್ಷನ್ ಮಾಡಿಸಿದ್ರೆ ನೋವಾಗುತ್ತೆ ಅಂತ ಡಾಕ್ಟ್ರಿಗೆ ಹೇಳಿನಲ್ಲ, ಅವ್ರು ಇಂಜೆಕ್ಷನ್ ಮಾಡಲಿಲ್ಲ, ಬರೀ ಟಾನಿಕ್ ಕೊಟ್ಟಿದ್ದಾರೆ. ಮಕ್ಕಳ ಆಸ್ಪತ್ರೆಗೆ ಜಾಸ್ತಿ ಇಂಜೆಕ್ಷನ್ ಮಾಡಲ್ಲ, ಟಾನಿಕ್ಕೇ ಕೊಡೋದು.
ಅಜ್ಜಿ, ಅಲ್ಲಿ ನಮ್ಮೂರಾಗೆ ಕರ್ಕೊಂಡೋಗಿತ್ತಲ್ಲ ಅಮ್ಮಯ್ಯ, ಅವಾಗ ಮಾಡಿದ್ರು ಇಂಜೆಕ್ಷನ್. ಅದಕ್ಕೆ ನನಗೆ ಭಯದಂಗಾಗಿತ್ತು, ನಾನು ಬಂದಿರಲಿಲ್ಲ. ಅದಕ್ಕೆ ಬರಲ್ಲ ಅಂತಂದಂಬದು. ಈಗ ಏನಿಲ್ಲ ಬಿಡು, ಟಾನಿಕ್ ಆದರೆ ಕುಡಿತೀನಿ ಬಿಡು. ಹ್ಞೂ ಅಜ್ಜಿ, ಹ್ಞೂ ಹೋಗ್ಬೇಕಾದ್ರೆ ನನಗೆ ಆತನ ಮಸಾಲೆ ದೋಸೆನ ಪಾನಿಪುರಿನ ಕೊಡ್ಸಜ್ಜಿ.
ಪಾಪ ಜರ್ ಬಂದರು ಅವನ್ನೆಲ್ಲನ ತಿನ್ಬ್ಯಾಡ್ದು, ಇನ್ನೊಂದಿನ ಕೊಡಿಸ್ತೀನಿ, ಡಾಕ್ಟ್ರು ಹೇಳಿದಾರೆ ಅವೆಲ್ಲನ ಕೊಡಬಾರ್ದು ಅಂತಂದೇಳಿ. ಇಡ್ಲಿನ ಯಾತನ ಕಟ್ಟಿಸ್ಕೊಂಡು ಹೋಗೋಣ, ಕೊಡ್ತೀನಿ ಮನೆ ತಾಗೆ ತಿಂದು ಟಾನಿಕ ಕುಡಿವಂತೆ. ಇವಾಗೇನು ಬೇಡಪ್ಪ, ಇನ್ನೊಂದಿನ ಬಂದಾಗ ಕೊಡಿಸ್ತೀನಿ. ಪಾನಿಪುರಿನಾತು ಎಗ್ ರೈಸು ಯಾತನ ಕೊಡಿಸ್ತೀನಿ. ಇವಾಗ ಜ್ವರ ಬಂದವಲ್ಲ ತಿನ್ಬ್ಯಾಡ್ದು ಕಣಪ್ಪ, ಜ್ವರ ಬಿಡಲ್ಲ ನೋಡು ತಿರ್ಗ. ಹಾಂ ಹಂಗೆ ಹೋಗನ್ ನಡಿ, ಮನೆ ತಕ್ಕೆ ಹೋಗನ್ ನಡಿ, ಹೆಂಗ ನಿನ್ಗೆ ಇಂಜೆಕ್ಷನ್ ಮಾಡಲಿಲ್ಲ. ಆಗಳು ನಮ್ಮ ರಂಗ್ ಬಂದ ನಗ್ನಗ್ತಾ ಬರ್ತದೆ. ನಮ್ಮ ಹೋಗ್ಬೇಕಾರೆ ಹಂಗೆ ಓಡ್ತಾ ಹೋದ. ಈಗ ಎಂತ ಸಣ್ಣಗೆ ಬರ್ತಾ ಇದೀಯ ಪಾಪ? ಸೂಜಿ ಮಾಡಿರ ಅವರು ಡಾಕ್ಟ್ರು? ಸೂಜಿ ಮಾಡಲಿಲ್ಲ ಅದಕ್ಕೆ ಮತ್ತೆ ಹಿಂಗೆ ಬರ್ತಿದೀಯ. ಜ್ವರ ಬಿಟ್ಟಿರಂಗೆ ಕಾಣ್ತವೆ.
ಯಮ್ಮ, ಡಾಕ್ಟ್ರು ಸೂಜಿ ಮಾಡಲಿಲ್ಲ. ಅಜ್ಜಿ ಹೇಳ್ತು, ನಮ್ಮ ಹುಡುಗ ಅಳುತ್ತೆ, ಸೂಜಿ ಮಾಡ್ಬಿಟ್ರಿ ಸಂತಂದು ಅಂತು. ಅದಕ್ಕೆ ಡಾಕ್ಟ್ರು ಟಾನಿಕ್ ಹಾಕಮ್ಮ ಮೂರು ಟೈಮ್ ಅಂದರು. ಅಲ್ಲಿ ಇಡ್ಲಿ ಕೊಡಿಸಿ ಟಾನಿಕ್ ಕುಡ್ದೆ, ಜ್ವರ ಕಮ್ಮಿ ಆಗ್ಯಾವ ಕಣಮ್ಮ. ಸೂಜಿ ಮಾಡಲಿಲ್ಲ. ಅಜ್ಜಿ ಜೊತೆಲಿ ಹೋದ್ರೆ ವಾಸೆ, ನಿನ್ನ ಜೊತೆಲಿ ಬಂದರೆ ಸೂಜಿ ಮಾಡಿಸ್ತೀಯ. ಅಜ್ಜಿ ಹೇಳಿತ್ತು, ಸೂಜಿ ಮಾಡ್ಸಲ್ಲ ಬಾ, ನಾನು ಹೇಳ್ತಿದ್ನಿ ಡಾಕ್ಟ್ರಿಗೆ ಅಂತಂದು ಹೇಳಿ. ಸೂಜಿ ಮಾಡಲಿಲ್ಲ ಕಣಮ್ಮ ಅವರು.
ಹೋಗು, ಒಳಕ್ಕೆ ಹೋಗಿ ಮನ್ಕೆ ಹೋಗು. ಹಸಿರೋದು ಹಾಸಿಗೆ ಹಂಗೆ ಐತೆ, ಹೋಗಿ ಮನ್ಕೆ ಹೋಗು. ಚೆನ್ನಾಗಿ ಹೊತ್ತು ಬಿಡ್ತವೆ. ಟಾನಿಕ್ ಕುಡ್ದು ಮಾತ್ರೆ ನುಂಗಿದ್ಯಾ, ಹೋಗಿ ಮನ್ಕೆ ಹೋಗಿ ಹೋಗಿ. ಅತ್ತೆ ಸುಮ್ಕಿದ್ನೇನತ್ತೆ ರಂಗ ಅಲ್ಲಿ ಆಸ್ಪತ್ರೆಗೆ ಹಂಗೆ ನೆಗ್ದಾಡ ನಾವು ಕರ್ಕೊಂಡೋದ್ರೆ ಹಂಗೇನೆ ಭಯೋ ಭಯೋ ಮಾಡೋಣ ಕಣಮ್ಮ, ಆಸ್ಪತ್ರೆ ಎಲ್ಲ ಕಿರ್ಲಂಗೆ. ಸುಮ್ಕಿದ್ನೇನತ್ತೆ, ಹೆಂಗೆ ಸುಧಾರ್ಸ್ಕೊಂಡು ಕರ್ಕೊಂಬಂದೆ? ಏ ಸುಮ್ಮನೆ ಸುಶೀಲಮ್ಮ, ಹಂಗೆ ನಿನ್ನ ಡಾಕ್ಟ್ರ್ ನನ್ನ ಮೈ ಮೆಕನ ಕೈ ಇಕ್ಕಿಲ್ಲ. ಆಲೆ ಹಿಂದಕ್ಕೆ ತಿರ್ಕೊಂಡು ಓಡ್ತದಾನೆ. ತಿರ್ಗಾ ಓಡೋಗಿ ಅದು ಇದು ಕೊಡಿಸ್ತೀನಿ ಕಣಪ್ಪ, ಹೋಗ್ಬೇಕಾದ್ರೆ ಹೇಳ್ತೀನಿ ಬಾರಪ್ಪ. ಆ ಟೇಬಲ್ ಮ್ಯಾಕೆ ಮನಗ್ಸಮ್ಮ ಅಂತಂದ್ರೆ ನಾನು ಮನಿಕೆ ಮಲ ಅಂತ ಆಲೆ ಆಸ್ಪತ್ರೆಯಿಂದ ಓಡ್ತೈತಲ್ಲೇ. ತಿರ್ಗಾ ಕರ್ಕೊಂಬಂದು ಅದ್ರ ಮ್ಯಾಕೆ ಮನಿಕೆ ಮಲ್ಲ ಅಂದ. ಹಂಗೆ ನಿಲ್ಲಿಸಿ ತೋರಿಸ್ದೆ ಡಾಕ್ಟ್ರಿಗೆ. ಸೂಜಿ ಏನು ಬೇಡ ಕಣಮ್ಮ ಅಂತಂದು ಹೇಳಿ ಟಾನಿಕ್ ಕೊಟ್ಟರು, ಮೂರು ಟೈಮ್ ಹಾಕು ಅಂತಂದು ಹೇಳಿ. ಅಲ್ಲೇ ಒಂದು ಬಿರಿಟೋ ಹಾಕಿ ಮಂದೆ ಬಿಟ್ಟವೆ ಹಂಗ ಜ್ವರ. ಮಕ್ಳ ಆಸ್ಪತ್ರೆಗೆ ಹೋದರೆ ಸೂಜಿ ಮಾಡಲ್ಲ ಹೇಳಿ, ಜಾಸ್ತಿ ಟಾನಿಕೆ ಕೊಡೋದು, ಬಿಡ್ತವೆ. ಹೆಂಗ ಅವ್ನು ಬಯಸಿದ್ದು ಅದೇನೆ, ಸೂಜಿ ಬೇಡ ಸೂಜಿ ಬೇಡ ಅಂತ ಅವರು ಮಾಡಲಿಲ್ಲ. ಹಂಗ ಸುಮ್ಮನೆ ಬಂದವನೆ. ಅವನು ಸುಧಾರಿಸ್ಕೊಂಬರೋದು ಕಷ್ಟ ಕಾಣ್ತಾ ಇದ್ದು. ಚೆನ್ನಾಗಿಲ್ದಂಗಾದ್ರೆ ಅವನ್ನ ಸುಧಾರ್ಸೋಕ್ಕಾಗಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಹುಡುಗರು ಹಿಂಗೆ ಆಟ ಮಾಡೋದು. ನಿಮ್ಮ ಮನೆಗೂ ಹಿಂಗೆ ಆಟ ಮಾಡೋ ಹುಡುಗರು ಸೂಜಿ ಬೇಡ ಅಂತ ಇದ್ದರೆ ಕಮೆಂಟ್ ಮಾಡಿರಿ. ನೋಡು, ನಮ್ಮ ರಂಗ ಬಯಸಿದ್ದು ಆ, ಸೂಜಿ ಬೇಡ ಅಂತಲೇ, ಡಾಕ್ಟ್ರೂ ಸೂಜಿ ಬೇಡ ಅಂತಲೇ ಹೇಳಿದ್ದಾರೆ. ಅದಕ್ಕೆ ಹೇಳೋದು, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟ್ರು ಹೇಳಿದ್ದು ಹಾಲು ಅನ್ನ ಅಮ್ಮಂಗೆ ಹೆಂಗ ಅವನಿಗೆ ಸೂಜಿ ಮಾಡ್ದಂಗೆ ಕಳಿಸಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿರಿ. Thank you.